ಹೆಚ್ ಡಿ ಕೋಟೆ ತಾಲೂಕಿನ ಜನರಿಗೆ ಗುಡ್ ನ್ಯೂಸ್. ನಾಡ ಕಚೇರಿ ಸೇವೆಗಳಿಗೆ ಇನ್ಮುಂದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಲೆಯಬೇಕಾಗಿಲ್ಲ. ತಾಲೂಕು ಆಡಳಿತಾತ್ಮಕ ವಿಷಯಗಳ ಬಗ್ಗೆ ಕಿಂಚಿತ್ ಜ್ಞಾನನೇ ಇಲ್ವಲ್ಲಪ್ಪ, ಹೇಗಪ್ಪ ಇದೆಲ್ಲ ಮಾಡಿಸೋದು ಅಂತ ತಲೆ ಮೇಲೆ ಕೈಯೊತ್ತು ಕುಳಿತುಕೊಂಡು ಯೋಚನೆ ಮಾಡಬೇಕಾಗಿಲ್ಲ. ಕಂಪ್ಯೂಟರ್, ಲ್ಯಾಪ್ಟಾಪ್ ಸೇವೆಗಳಿಗೆ ಮೈಸೂರು, ಬೆಂಗಳೂರಿಗೆ ತೆರಳುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ, ಅಂಗಡಿ, ಸ್ಟೋರ್ಗಳಿಗೆ ಸಿಸಿಟಿವಿ ಅಳವಡಿಸಲು ಮತ್ತೊಬ್ಬರ ಸಹಾಯ ಪಡೆಯುವ ಅವಶ್ಯಕತೆ ಇಲ್ಲ. ತುರ್ತು ಸಾಲ ಪಡೆಯಲು ಬೇರೊಬ್ಬರ ಕೈಕಾಲು ಹಿಡಿದು 10% ಬಡ್ಡಿಗೆ ಹಣ ತರುವ ಅವಶ್ಯಕತೆ ಕೂಡ ಇಲ್ಲ. ಈ ಎಲ್ಲ ಸೇವೆಗಳು ಒಂದೇ ಸೂರಿನಡಿ ಸಿಗ್ತವೆ ಅಂದರೆ ನೀವು ನಂಬಲೇಬೇಕು. ಹೆಚ್ ಡಿ ಕೋಟೆಯಲ್ಲಿ ಲಕ್ಕಿ ದಿಯನ್ ಎಂಟರ್ಪ್ರೈಸಸ್ ಓಪನ್. ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಉದ್ಘಾಟನೆ. ಎಸ್, ಹೆಚ್ ಡಿ ಕೋಟೆ ಪಟ್ಟಣದಲ್ಲಿ ನೂತನವಾಗಿ ಲಕ್ಕಿ ದಿಯನ್ ಎಂಟರ್ಪ್ರೈಸಸ್ ತಲೆ ಎತ್ತಿದೆ. ಮಿನಿ ವಿಧಾನಸೌಧ ಎದುರುಗಡೆ ಇರುವ ಅರಸು ಕಾಂಪ್ಲೆಕ್ಸ್ನಲ್ಲಿ ತಲೆ ಎತ್ತಿರುವ ಲಕ್ಕಿ ದಿಯನ್ ಎಂಟರ್ಪ್ರೈಸಸ್ ಅನ್ನು ಇವತ್ತು ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಓಪನ್ ಮಾಡಿದರು. ಟೇಪ್ ಕತ್ತರಿಸಿ ಆಫೀಸ್ ಉದ್ಘಾಟಿಸಿದರು.
ಅವ್ರು ಯಾರಪ್ಪ?
ಕೊಳ್ಳ
ಓನರ್ ಯಾರು?
ಯಾರು ಓನರ್ ಬರ್ರಿ.
ಪಕ್ಕ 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 ನಿಂತ್ಕೊಳ್ಳಿ.
ಬಾ ರಮೇಶ, ಮುಂದಕ್ಕೆ ಬರ.
ಜ್ಯೋತಿ ಜ್ಯೋತಿ, ಇನ್ನೊಂದು ಸ್ವಲ್ಪ ಇದು ಬಾಕಿ.
ಈ ಕಡೆ, ಈ ಕಡೆ, ಈ ಕಡೆ.
ಕೊಟ್ರಪ್ಪ ಸ್ವಲ್ಪ.
ಪೂಜೆ ಜ್ಯೋತಿ ಪೂಜೆನಾ?
ಯಾರು 500 ಯಾರು ಇಲ್ವಾ?
ಯಾರು ಮಂಗಳವಾರತಿ ಕುಡಿ,
ಇದಾರ 500 ಇದಾರ?
ಕುಡಿ, ನೀವೇ ಕುಡಿ, ಏನಿಲ್ಲ.
ಬಳಿಕ ದೇವರ ವಿಗ್ರಹಕ್ಕೆ ಪುಷ್ಪಾರ್ಚನೆ ಮಾಡಿದರು.
ನಮಸ್ಕಾರ ಅಣ್ಣ, ಚೆನ್ನಾಗಿದೆ ಅಣ್ಣ? ಹೌದಾ? ಓ, ಮತ್ತೆ ಹಂಗಾರೆ ದುಡ್ಡು ಇಲ್ಲೇ ಇರ್ತದೆ, ಎಮರ್ಜೆನ್ಸಿ ಈಸ್ಕೋಬೋದು. ರಾಮರಾಜ್ ಎಲ್ಲಿ?
ಸರ್, ಒಂದು ಪ್ರಾಬ್ಲಮ್ ಇದ್ದೀನಿ, ಮಾಡ್ತೀನಿ ಮಾಡ್ತೀನಿ ಇರಿ, ಪ್ರೋಗ್ರಾಮ್ ಇದ್ದೀನಿ.
ಅಲ್ಲಿ ಆ ದೀಪಕ್ಕೆ ಹಚ್ಚು, ದೀಪಕ್ಕೆ ಹಚ್ಚು.
ರಮೇಶ್ ಅಣ್ಣ.
ಹಾಂ, ಬೆಳಿಗ್ಗೆ ಸೈಬರ್ ಸೆಂಟರ್ ಕೊಟ್ಟಿದ್ದೀನಿ.
ಬನ್ನಿ.
ಲಕ್ಕಿ ದಿಯನ್ ಎಂಟರ್ಪ್ರೈಸಸ್ ಮಾಲೀಕರಾದ ಈರಳ್ಳಿ ಗ್ರಾಮದ ಜ್ಯೋತಿ ಮತ್ತು ಜಯಕುಮಾರ್ಗೆ ಒಳ್ಳೆಯದಾಗಲಿ ಅಂತ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ್ ಶುಭ ಹಾರೈಸಿದರು.
ಒಂಚೂರು ಅಣ್ಣ, ಈ ಕಡೆ ಸೈಡ್ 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 ಹೋಗಿ ಅಣ್ಣ.
ಸ್ವಲ್ಪ ಹತ್ತಿರ.
ಸೈಡ್ ಸೈಡ್ ಹಾಕಿ.
ಅಲ್ಲಿ ಹಿಂದ್ಗಡೆ ಬುಟ್ಟಿ ಇದೆ ಕೊಡಿ.
ಇಬ್ರು ಹತ್ರ, ಇಬ್ರು ಆ ಕಡೆ ಈ ಕಡೆ ನಿಂತ್ಕೊಳ್ಳಿ.
ಈ ಕಡೆ.
ಸ್ವಲ್ಪ ಸ್ವಲ್ಪ.
ಹಾಂ, ಇರಲಿ ಇರಲಿ. ಓಕೆ.
ಏನಿದು ಲಕ್ಕಿ ದಿಯನ್ ಎಂಟರ್ಪ್ರೈಸಸ್? ಏನೆಲ್ಲ ಸೇವೆ ದೊರೆಯುತ್ತೆ? ಯಾರಿಗೆ ಅನುಕೂಲ? ವೀಕ್ಷಕರೇ, ನಾಡ ಕಚೇರಿ ಮೂಲಕ ನಾಗರಿಕರಿಗೆ ನೀಡಲಾಗುವ ವಿವಿಧ ಪ್ರಮಾಣ ಪತ್ರಗಳನ್ನು ಪಡೆಯಲು ಇಲ್ಲಿಯೇ ಅರ್ಜಿ ಸಲ್ಲಿಸಬಹುದು. ನಾಗರಿಕರಿಗೆ ಸುಲಭವಾಗಿ ಮತ್ತು ಪಾರದರ್ಶಕ ರೀತಿಯಲ್ಲಿ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರಗಳು, ಕೃಷಿ ಸಂಬಂಧಿತ ದಾಖಲೆಗಳು ಮತ್ತು ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ನಾಡ ಕಚೇರಿ ಪೋರ್ಟಲ್ ಮೂಲಕ ಇಲ್ಲಿಯೇ ಅರ್ಜಿ ಸಲ್ಲಿಸಬಹುದು. ಇದರಿಂದ ನಿಮಗೆ ಸಮಯ ಉಳಿತಾಯ ಆಗುತ್ತೆ. ಜೊತೆಗೆ ಮಧ್ಯವರ್ತಿಗಳ ಹಾವಳಿ ತಪ್ಪುತ್ತೆ. ಅವರಿಗೆ ಕೊಡುವ ಹಣ ಕೂಡ ನಿಮಗೆ ಉಳಿತಾಯವಾಗುತ್ತೆ. ಇನ್ನು ಇಲ್ಲಿ ಕಂಪ್ಯೂಟರ್, ಲ್ಯಾಪ್ಟಾಪ್ ಸರ್ವಿಸ್ ಕೂಡ ದೊರೆಯುತ್ತೆ. ಜೊತೆಗೆ ನಿಮ್ಮ ಮನೆಗಳಿಗೆ, ಅಂಗಡಿಗಳಿಗೆ, ಮೊಬೈಲ್ ಶಾಪ್, ಫ್ಯಾನ್ಸಿ ಸ್ಟೋರ್, ಬಟ್ಟೆ ಶಾಪ್ಗಳಿಗೆ ಅಳವಡಿಸಲು ಸಿಸಿಟಿವಿ ಕೂಡ ಇಲ್ಲಿಯೇ ಸಿಗುತ್ತೆ. ಇದಕ್ಕಾಗಿ ಪಟ್ಟಣಗಳಿಗೆ ಹೋಗಬೇಕಾಗಿಲ್ಲ. ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಬಳಿಯೇ ಬರ್ತಾರೆ, ಸಿಸಿಟಿವಿ ಅಳವಡಿಸಿ ಹೋಗ್ತಾರೆ. ಜೊತೆಗೆ ಸುಲಭದ ಕಂತಿನಲ್ಲಿ ಸಾಲ ಸೌಲಭ್ಯ ಕೂಡ ಲಭ್ಯವಿರುತ್ತೆ.
ಇವತ್ತು ಲಕ್ಕಿ ದಿಯಾನ್ ಎಂಟರ್ಪ್ರೈಸ್ ಅಂತ ಹೇಳಿ ಒಂದು ಹೊಸ ಕೇಂದ್ರವನ್ನು ಇವತ್ತು ನಾವು ಶುರು ಮಾಡಿದ್ದೀವಿ. ಸೊ ನಮ್ಮ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಅತಿ ಕಡಿಮೆ ದರಕ್ಕೆ ನಾವು ಈ ಒಂದು ಪಬ್ಲಿಕ್ಗೆ CCTV service ಇರ್ಬೋದು, ಮತ್ತು ಸಿಸ್ಟಮ್ ಸರ್ವಿಸು, ಪ್ರಿಂಟರ್ ಸರ್ವಿಸು, ಮತ್ತು ಆನ್ಲೈನ್ ಸೇವೆಗಳಿರ್ಬೋದು, ಸಾಲ ಸೌಲಭ್ಯಗಳಿರ್ಬೋದು, ಈ ಒಂದು ಸೇವೆಗಳನ್ನು ಕೊಡೋದಕ್ಕೋಸ್ಕರ ಈ ಒಂದು ಕೇಂದ್ರವನ್ನು ಶುರು ಮಾಡಿದ್ದೀವಿ. ಸೊ ನಮ್ಮಲ್ಲಿ ಸೇವೆಗಳು ಬಂದ್ಬಿಟ್ಟು ನಾಡ ಕಚೇರಿ ಎಲ್ಲ ಸೇವೆಗಳಿರುತ್ತೆ. ಸೇವಾ ಸಿಂಧು ಸೇವೆಗಳಿರ್ಬೋದು, ನಾಡ ಕಚೇರಿ ಇರ್ಬೋದು, ಸೊ ಮತ್ತು ಮಾರ್ಟಿಗೇಜ್, ಆಸ್ತಿ ನೋಂದಾವಣೆ ಇರ್ಬೋದು, ಮತ್ತು ಮ್ಯಾರೇಜ್ ರಿಜಿಸ್ಟ್ರೇಷನ್ ಇರ್ಬೋದು, ಈ ಥರ ಸರ್ವಿಸ್ ಎಲ್ಲ ಕೂಡ ನಮ್ಮ ಹತ್ರ ಇದೆ.
ಎಲ್ರಿಗೂ ನಮಸ್ತೆ. ನಮ್ಮಲ್ಲಿ ಈ ನಾಡ ಕಚೇರಿ ಸೇವೆಗಳು ಹಾಗೂ CC camera system, printer service ಜೊತೆಗೆ ಸಾಲ ಸೌಲಭ್ಯಗಳು ಸಹ ದೊರೆಯುತ್ತದೆ. ಪರ್ಸನಲ್ ಲೋನ್, ಮನೆ ಲೋನ್ ಹಾಗೂ ವೈಯಕ್ತಿಕ ಸಾಲಗಳು ಸಹ ದೊರೆಯುತ್ತೆ. ವ್ಯಾಪಾರ ಸಾಲಗಳು, ಅಂಗಡಿ ಕೈಗಾರಿಕೆ ಸಾಲಗಳು ಎಲ್ಲ ಸಹ ನಮ್ಮಲ್ಲಿ ದೊರೆಯುತ್ತೆ. ನಮ್ಮಲ್ಲಿ ಸ್ಥಳೀಯರಿಗೆ ಯಾವುದೇ ಒಂದು ಈ ಸೇವೆಗಳು ಬೇಕಾದಲ್ಲಿ ಮಿನಿ ವಿಧಾನಸೌಧ ಎದುರುಗಡೆ ಅರಸು ಕಾಂಪ್ಲೆಕ್ಸ್ ಇರ್ತಕ್ಕಂಥ ಲಕ್ಕಿ ದಿಯಾನ್ ಎಂಟರ್ಪ್ರೈಸಸ್ಗೆ ದಯವಿಟ್ಟು ಬಂದು ಭೇಟಿ. Thank you.
ಒಟ್ಟಲ್ಲಿ ಲಕ್ಕಿ ದಿಯನ್ ಎಂಟರ್ಪ್ರೈಸಸ್ ಮಾಲೀಕರಾದ ಹಿರೇಹಳ್ಳಿ ಜ್ಯೋತಿ ಹಾಗೂ ಜಯಕುಮಾರ್ ಶ್ರಮಕ್ಕೆ ಸಾರ್ಥಕತೆ ಸಿಗಲಿ. ನಾಡ ಕಚೇರಿ ಸೌಲಭ್ಯ ಒದಗಿಸುವ ಇವರಿಗೆ ಆದಷ್ಟು ಬೇಗ ಲಕ್ಷ್ಮಿ ಒಲಿಯಲಿ ಅಂತ ಆಶಿಸೋಣ. ಅರೆ, ಇಷ್ಟೆಲ್ಲ ಹೇಳಿದ ಮೇಲೆ ನೀವು ಖಂಡಿತ ಬಂದೇ ಬರ್ತೀರಂತ ಗೊತ್ತು. ಅಡ್ರೆಸ್ ಹೇಳ್ದೆ ಹೋದ್ರೆ ಹೆಂಗೆ? ಲಕ್ಕಿ ದಿಯನ್ ಎಂಟರ್ಪ್ರೈಸಸ್, ಮಿನಿ ವಿಧಾನಸೌಧ ಎದುರು, ಅರಸು complex, HB road, HD Kote. Address note ಮಾಡ್ಕೊಂಡ್ರಿ ಅಲ್ವಾ? ಇನ್ಯಾಕೆ ತಡ? ಲಕ್ಕಿ ದಿಯನ್ ಎಂಟರ್ಪ್ರೈಸಸ್ಗೆ ಭೇಟಿ ಕೊಡಿ. ನಾಡ ಕಚೇರಿ ಸೇವೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಹೆಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.